ಈಗ ದೊಡ್ಡವರಿಂದನೇ ಶುರು ಮಾಡ್ಬೇಕಂತ ಕ್ರಿಕೆಟು ಕಬಡ್ಡಿ ಎಲ್ಲ. ಸೊ ರಘುವಣ್ಣಂಗೆ ಮೈಕ್ ಕೊಡ್ತೀನಿ.
ಕೊಟ್ಟಿದ್ದಾರೆ, ಅಲ್ಲಿ ಕೊಟ್ಟಿದ್ದಾರೆ. ಈ ಹಾಡಿನ ಅರ್ಥ ನಮ್ಮ ತಾಣಿ ನನಗೂ ಗೊತ್ತಿಲ್ಲ, ತುರ್ರ ಅಂತ ಗೊತ್ತದು. ಎಲ್ರಿಗೂ ನಮಸ್ಕಾರ. ಶರಣು ಶರಣು ಶರಣೋ ಶರಣು. ಎಲ್ಲಿಂದ ಶುರು ಮಾಡಬೇಕು, ಎಷ್ಟು ಜನ ಕೆಲಸ ಮಾಡಿದ್ದೀವಿ, ಏನು ಕತೆ? ಹಾಗಾದ್ರೆ ಎರಡು ಸಾವಿರದ ಆರು ಯೋಗ ಯೋಗ ಒಂದು ಈ ಯೋಗ ಇನ್ನೋಡೋದ್ರಿಂದ ನಮ್ಮ ಚಿತ್ರರಂಗಕ್ಕೆ ಒಂದು ಇನ್ನೊಂದು ಒಂಥರ ದೊಡ್ಡ ಯೋಗನ ಅಂತ ಹೇಳ್ಬೋದು. ಈ ಕೃಷ್ಣಪ್ಪನವರು ಇವರು ಸೇರ್ಕೊಂಡು ಮಾಡಿದ್ದ ಎರಡು ಸಾವಿರದ ಆರು ಒಂದು ರೀತಿ ನ್ಯೂಮರಾಲಜಿ ಪ್ರಕಾರ ಎರಡು ಸಾವಿರದ ಆರು, ಆರು ಪ್ಲಸ್ ಎರಡು ಎಂಟು, ಎರಡು ಸಾವಿರದ ಇಪ್ಪತ್ನಾಲ್ಕು ಇದು ಎಂಟೇ. ಅವ್ರ ಶಾಸ್ತ್ರ ನಾವು ನ್ಯೂಮರಾಲಜಿ ಮೊದಲೇ ಅಂದ್ಕೊಂಡ್ರೆ ಹದಿನೆಂಟು ವರ್ಷ ಆದ್ಮೇಲೆ ಮತ್ತೆ ಸೇರಿದ್ದಾರೆ. ಅವಾಗ ಚಿತ್ರರಂಗಕ್ಕೆ ಒಂದು ದಿಕ್ಕು ತೋರಿಸಿದ್ದು ಸಿನಿಮಾ ಮುಂಗಾರು ಮಳೆ. ಅದಾದ್ಮೇಲೆ ಮತ್ತೆ ಇನ್ನು ಇಮಿಡಿಯೇಟು ಡಿಸೆಂಬರ್ ಇಪ್ಪತ್ತ ಒಂಬತ್ತು ಮುಂಗಾರು ಮಳೆ. ಅದಾದ್ಮೇಲೆ ಮತ್ತೆ ಇದೇ ತಂಡ ಕಂಟಿನ್ಯೂ ಆಗಿದ್ದು ದುನಿಯಾ. ಇದು ಒಂದು ಒಂದು ಜರ್ನಿ ಅಂತ ನಾವು ಇದನ್ನ ಇದ್ರದ್ದು ತಗೊಂಡ ತಗೊಂಡಾಗ ನನಗಿದು ಫಸ್ಟು ಕತೆ ಕೇಳಿದಾಗೆ ನನಗೆ ಭಯ ಆಯಿತು. ಇದ್ರದ್ದು ಇದ್ರದ್ದು ನಿಮ್ಮದು ಪೂರ್ತಿ ಟ್ರೈಬಲ್ ಹಿಂಗೆ ಮಾಡಿದ್ದೀವಿ ಅಂತ. ಈಗ ರೋಡು ರಸ್ತೆ ನೈಸ್ ರೋಡ್ ಅಂತೆ, ಆ ರೋಡು ಈ ರೋಡು ಎಂಥದ್ದು ಬಂಗ್ಳೂರು ಗಿಂಗ್ಳೂರು ಬರೀ ಉಳ್ಕೊಂಡು ಹೋಗಿದ್ದೆ, ಅದು ಕುಸಿತು ಇದು ಕುಸಿತು, ಹಂಗೋಯ್ತು ಹಿಂಗೋಯ್ತು, ಏನೇನೋ ಎಲ್ಲೆಲ್ಲ ಸುಮಾರು ಜನಗಳು ನಾಪತ್ತೆ ಆದ್ರು, ಊರೇ ನಾಪತ್ತೆ ಆಗೋತು. ಮಡಿಕೇರಿದು ಅದು ಇನ್ನೂ ಅವ್ನು ಹುಡುಕ್ತಾರೆ ಯಾರು ಸ್ವಾಮಿಗಳವ್ರು ಯಾರು ದೇವಸ್ಥಾನದವ್ರು ಯಾರು ಸಿಕ್ಕಿಲ್ಲ ಅಂತ. ಈ ಥರದ್ದು ಎಲ್ಲ ನೋಡಿ ಅದ್ರದ್ದೊಂದು ಒಂದು ರಿಯಲ್ ಎಲಿಮೆಂಟ್ನ ತಗೊಂಡು ಇದಕ್ಕೆ ಇದನ್ನ ಹೇಳಿದ್ರು. ನನಗೆ ಭಟ್ರೆ ಇದು ಹೆಂಗಿದು ಭಾಷೆ ಕನ್ವೆ ಆಗುತ್ತೆ ಅಂದ್ರೆ ಕನ್ವೆ ಆಗ್ಬಾರ್ದಿದು, ಅರ್ಥ ಆದ್ರೆ ಸಾಕಿದು ಅಂತಂದ್ರು. ಆ ಒಂದು ಪ್ರಯತ್ನ ಮಾಡಿದ್ವಿ ನಾವು. ಒಂದು ರೀತಿ ಸಾಹಸನೆ ಅಂತ ಅನ್ನಿಸ್ಬೇಕಿದು. ಯಾಕೆಂತಂದರೆ ಹಂಗೆ ಅಷ್ಟು ಜರ್ನಿ ಮಾಡೋದು ನನಗೆ ಮೋಸ್ಟ್ಲಿ ಯಾರು ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಯಾರು ಪವನ್ನು, ನಮ್ಮ ವಿಜಯ್ ಅವರ ಅಸೋಸಿಯೇಟು, ಮಿಕ್ದವ್ರು ಎಲ್ಲರಿಗೂ ನನ್ನ ಮಗಕ್ಕಿಂತ ಹೆಚ್ಚಾಗಿ ನನ್ನ ಗುಂಡಿನೇ ಜ್ಞಾಪಕ ಇದೆ. ತಳ್ಳಿ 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 ಅವ್ರು ನನಗೆ ಬರೀ ಬೆಟ್ಟಗಳೇ, ಬರೀ ಜಲಪಾತ. ನಾನು ಭಟ್ರೆ ಹಿಂಗೆ ಗುನಿ ಸಿಕ್ಕೊಂಡಿದ್ದೀರ ಇವಾಗ ಯಾಕೆ ಹಿಂಗ ಹಿಂಗಂತ ಬರೀ ಅವೇ. ಆ ಶನಿವಾರ ಸಂತೆ ಮೇಲ್ಗಡೆ ಅದೆಂಥದ್ದು ಗೋಪುರ, ಎಂಥ ಗೋಪುರನಪ್ಪ ಅದು, ಅಯ್ಯೋಯ್ಯೋ ರಾಮನೇ. ಸುಯಿ ಅಂತ ಈ ಸಿಗಿ ಈ ಜೀಪು ಗೀಪು ಎಲ್ಲ ಹಿಂಗೆ ಬಂದಿದ್ದಾವೆ, ಇಲ್ಲಿ ಜೀಪುಗಳೆಲ್ಲ ಅಲ್ಲೋಗಿ ನಿಂತ್ಕೊಳ್ಳವು. ಇವರು ಯಾವ್ದನ್ನ ಹಿಡ್ಕೊಂಡು ನಿಂತ್ಕೊಳ್ಳಿ ಅಂತ ಭಟ್ರು ನನಗೆ ಯಾವ್ದು ಹಿಡ್ಕೊಂಡು ನಿಂತ್ಕೋತಿರಲ್ಲ ಹಿಂಗೆ. ನಿಜವಾಗ್ಲೂ ನನಗೆ ಮುಂಗಾರು ಮಳೆ ಹೆಂಗ್ ಮಾಡಿದ್ರು ಅಂತ ಅನಿಸ್ಬಿಡ್ತು. ಆ ಥರದ್ದು ಇದೆಲ್ಲದಕ್ಕಿಂತ ಇನ್ನೂ ಒಂದು ಲೊಕೇಶನ್ ಅಂತಂದ್ರೆ ಅದು ಅದು ಬಾಂಬೆ ಕರ್ಕೊಂಡು ಹೋಗಿದ್ದು, ಅದು ಎಂಥದ್ದು ಅದು ಕೃಷ್ಣಪ್ಪ ಅವರು ಸೆಟ್ ಹಾಕಿದ್ದು ಅಂದ್ಕೊಂಡ್ರು ಅದನ್ನ ಕೋಟೆನ.
ಮುರುಡು ಜಂಜೀರ.
ಅಮ್ಮರು ಅದು ಏ ಬಿಡ್ಬೇಡ್ರಿ ಕಣ್ರಿ, ಹೋಗ್ರಿ ಹಿಡ್ಕೊಳ್ರಿ ಅದನ್ನ.
ನೋಡಿದ ತಕ್ಷಣ ಸರ್ ನಿಜವಾಗ್ಲೂ ಅದು ಅದು ಕೋಟೆ, ಅದು ಅದು ಶಿವಾಜಿನೂ ಗೆದ್ದಿಲ್ಲ ಅಂತ ಹೇಳ್ತಾರೆ, ಅದು ಏನೇನೋ ಹೇಳ್ತಾರೆ ಅವರು. ಅದು ಬೆಳಿಗ್ಗೆ ಒಂದು ಮುಕ್ಕ ಮುಕ್ಕಲ್ಲಿ ನೀರು ಬಂದಿರ್ತದೆ, ಸಾಯಂಕಾಲ ಎರಡೂವರೆ ಆದ ತಕ್ಷಣ ನೀರೆಲ್ಲ ವಾಪಸ್ ಹೋಗಿರ್ತದೆ. ಆ ಮೊದಲನೇ ದಿನ ಹೋದ್ವಿ ನಾವು, ಹೋದ್ರೆ ನಮ್ಗೆ ಇದು ಒಳಿಗೆ ಹೆಂಗ್ ಹೋಗೋದು ಅಂತ ನಮ್ಗೆ ಪ್ರಶ್ನೆ, ಒಳಗೆ ಹೋಗಕ್ ಆಗುತ್ತಾ ಇಲ್ವಾ ಅಂತ. ಅಂದ್ರೆ ಇವರು ಇತಾಪಿ ಅಂತ ಒಬ್ರು ಅವರೇ, ಆದ್ರೆ ಮುಂದೆ ಹಿಂಗೆ ಹಿಂಗೆ ಆಗ್ತಿದೀವಿ, ಹಿಂಗೆ ಈ ಮನ್ಸ ಬೇಡ ತಳ್ಬಿಡ್ತೀನಿ ರೀ ಕೋಟೆ ಅಂದ್ಬಿಟ್ಟು ಹಿಂಗೆ ತಳ್ಳಕ್ ಹೋಗಿ ಹಿಂಗ್ ಮಗ್ ಮಗ ಮಗಸ್ಕೊಂಡ್ಬಿಟ್ಟದ, ಹಿಂಗೆ ತಿರುಗಿ ಹೇಳಕ್ ಯಾಕಪ್ಪ ಸುಮ್ಮನೆ ಕುತ್ಕೊಂತಾರೆ, ಎಷ್ಟೊತ್ತಾಗದು ಅಂತ. ಈ ಥರದ್ದಾಗಿ ಏನೇನೋ ಒಂಥರದ್ದು ಒಂದು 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 ಬೇರೆ ಥರದ್ದು ಒಂದು ಒಂದು ಪ್ರಯತ್ನ ಮಾಡಿದ್ರು. ಕಥೆನೂ ಅದೇ ರೀತಿ ಅಂದ್ರೆ ಅಂದ್ರೆ ನಿಮಗೆ ಪ್ರತಿ ರಾಮಾಯಣ ಮಹಾಭಾರತ ನಾವು ತಗೊಂಡ್ರೆ ಕೊನೆಗೂ ಹುಟ್ಟೋದು ಎಲ್ಲ ಹೆಣ್ಣು ಗಂಡು ಭೂಮಿ ಅಧಿಕಾರ ಅದು ಎಲ್ಲ ಸಿಗ್ತದೆ. ಕೊನೆಗೂ ನಾವು ಹೆಂಗೆ ಹೇಳಿದ್ವಿ ಅನ್ನೋದೇ ಮುಖ್ಯ ಆಗುತ್ತಲ್ಲ. ಆ ಒಂದು ಪ್ರಶ್ನೆ ನೀವು ಮನದ ಕಡಲು, ಅದಕ್ಕೆ ಕಡಲು ಅಂತ. ಅದು ಸುಂದರವೂ ಹೌದು, ರೌದ್ರತೆನೂ ಹೌದು, ಅದಕ್ಕೊಂದು ಪ್ರಾಯ ಇದೆ, ಅದಕ್ಕೊಂದು ವಯಸ್ಸಾಗಿದೆ, ಅದಕ್ಕೆ ಹೌದು ಸಂಜೆ ಆಗುತ್ತೆ, ಬೆಳಗಾಗುತ್ತೆ, ಮತ್ತು ಮತ್ತು ಹೊಸತನದು ಕೊಡ್ತಾ ಇರ್ತದೆ. ಇಷ್ಟೆಲ್ಲ ಅರ್ಥಗಳು ಸಿಗ್ತಾ ಹೋಗ್ತದೆ. ಈ ಆ ಥರದವೆಲ್ಲನೂ ತುಂಬ ಕಾಣುತ್ತೆ ಇದರಲ್ಲಿ. ಇದರಲ್ಲಿ ನೀವು ನೋಡ್ದಂಗೆ ಸಂತೋಷ್ ಮತ್ತು ರಾಶಿಕಾ, ಅಂಜಲಿ, ಸುಮುಖು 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 ಸುಮುಖ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ನಾನು ಸಿರಿಸಂಪಿಗೆ ಅಂತ ಒಂದು ನಾಟಕ ಮಾಡಿದೆ, ಸಿರಿಸಂಪಿಗೆ ಅಂತ. ಅದು ಭೂಪಾಲಲ್ಲಿ ಶೋ ಇತ್ತು. ಆ ಶೋ ಮಾಡೋಕ್ಕೆ ನಾನು ರಂಗಾಯಣಕ್ಕೆ ಇಂಟರ್ವ್ಯೂ ಮಾಡಿದ್ದೆ, ಜಯದೀಪ್ ಜೋಶಿ ಅಂತ ಡೈರೆಕ್ಟರ್ ಹೋಗಿದ್ದೆ. ಆವಾಗ ಅವರ ಅಪ್ಪ ಮತ್ತು ಅಮ್ಮ ಇಬ್ಬರು ಆ್ಯಕ್ಟ್ ಮಾಡಿದ್ರು ಅದರಲ್ಲಿ, ನಂದಿತಾ ಮತ್ತು ಶಶಿ. ಲವ್ ಮಾಡ್ತಿದ್ರು, ಒಬ್ಬರೊಬ್ಬರು ಕಾಳ ಕೊಟ್ಟಿದ್ರು ಸಿರಿಸಂಪಿಗೆ ನಾನು ನಾಟಕಕ್ಕೆ ಹೋದಾಗ. ಆಮೇಲೆ ಸುಮುಖ ಬಂದಾಗ ಅಯ್ಯೋ ಹೌದಲ್ಲ ಅಂತ ಅನಿಸ್ಬಿಡ್ತು, ಏನು ಮಾಡ ಕಾಲ ಹೆಂಗೆ ಹೋಗ್ಬಿಡ್ತಲ್ಲ ಅಂತ. ಅವನು ನಿಜವಾಗ್ಲೂ ಸುಮುಖ ಯಾಕೆ ಕನ್ನಡ ಚಿತ್ರಂಗೆ ಚಿತ್ರರಂಗಕ್ಕೆ ಒಂದು ಹೊಸ ಥರದ, ಇದಕ್ಕೆ ಮುಂಚೆ ಒಂದು ಒಂದು ನಾಟಕ ಒಂದು ಸಿನಿಮಾ ಡೈರೆಕ್ಟ್ ಮಾಡಿದ್ದಾನೆ ಮಾಡಿದ್ದಾನೆ ಅದು ಈಗ ಒಂದು ತಯಾರಿಗೆ ಆಗಿ ಬಂದಿದ್ದು, ತಗೊಂಡಿದ್ದು ನಾಟಕ ತಯಾರಿ ತಗೊಂಡು ಅದನ್ನು ಮತ್ತೆ ನಾನಿಲ್ಲ, ನನ್ನ ನಟನಾಗಿ ಬರಬೇಕು ಅಂಥೇಳಿ ಇಂಥ ಒಂದು ವೇದಿಕೆಗೆ ಮತ್ತು ಯೋಗರಾಜ್ ಭಟ್ರು ಮತ್ತು ಕೃಷ್ಣಪ್ಪನವ್ರದ್ದು ಸಿಕ್ಕಿದ್ದು ಅದು ಒಂದು ರೀತಿ ಸಾರ್ಥಕತೆ ಆಯಿತು. ಅವನನ್ನೆಲ್ಲ ನೋಡಿದಾಗ ನಮಗೆ ಅಯ್ಯೋ ಅನ್ಸೋದು, ಅವನೊಬ್ಬನೇ ಅಲ್ಲ, ಇವರಿಬ್ಬರು ನೋಡಿದಾಗೂ ಅಯ್ಯೋ ಅನ್ಸೋದು.
ರಾಜಕ ಅಂಜನಿ ಅಂಜಲಿ. ಅದು ನಿಜವಾಗ್ಲೂ ಸುಮುಖ ಭಾಳ ಖುಷಿಯಾಗುತ್ತೆ. ಯಾಕೆಂದರೆ ನಿನ್ನ ಎಲ್ಲ ನಿನ್ನ ಅಂದರೆ ಈಗ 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 ನಟ ಅಂದ ಕೂಡಲೇ ಈಗ ಫುಲ್ ಎಲ್ಲಿ ಕಾಣಿಸ್ಕೊತಾರೆ ಅಂದರೆ ಜಿಮ್ಗೆ ಹೋಗ್ಬಿಡ್ತಾರೆ. ಅಲ್ಲಿ ಹೋಗಿ ವಯಾಗ್ರ ಕುಡ್ದವ್ರ ಎಲ್ಲ ಎಲ್ಲ ಕಡೆ ಉಬ್ಬಿಸ್ಕೊಂಡು ಬಂದಿರ್ತಾರೆ. ಅಯ್ಯೋ, ಅದಕ್ಕೆ ಭಾಷೆ ಬೇಕು, ಅದಕ್ಕೊಂದು ಭಾವ ಬೇಕು, ಅದಕ್ಕೊಂದು ಏನೋ ಕಲ್ತ್ಕೋಬೇಕು, ಮತ್ತೇನೋ ಮಾಡಬೇಕು. ಈ ಥರದ್ದು ದೇಹಣೆ ಯಾವ ಈ ಥರದ್ದು ಅವು ಸಿನಿಮಾಗೆ ಬೇಕಾಗಿದ್ದ ಮುಖ್ಯವಾದ ಅಭಿನಯ ಅನ್ನೋದನ್ನು ಮರೆತೇ ಬಿಟ್ಟಿದ್ದಾರೆ. ಎಲ್ಲರೂ ಹಿಂಗೆ ಬರ್ತಾರೆ, ಡಬಾ ಡಬಾ ಹಿಂಗೆ ಬರ್ತಾರೆ. ಏನು ನಮ್ಗೆ ಅರ್ಥನೇ ಆಗ್ತಿಲ್ಲ. ಇವನು ಆ ಥರದ್ದು ಯಾವ ರೋಗ ಇಲ್ಲ, ಯಾವ ರೋಗನೂ ಇಲ್ಲ. ಕ್ಲೀನಾಗಿ ಒಂದಷ್ಟು ಓದ್ಕೊಂಡಿದ್ದಾನೆ, ಒಂದಷ್ಟು ಕೆಲಸ ಮಾಡಿದ್ದಾನೆ ನಾಟಕದಲ್ಲಿ. ಅದೆಲ್ಲ ನಿಜವಾಗ್ಲೂ ಕನ್ನಡ ಚಿತ್ರರಂಗಕ್ಕೆ ನಿಜವಾಗ್ಲೂ ಕೃಷ್ಣಪ್ಪನವ್ರು ಅವಾಗ ಎರಡು ಸಾವಿರದ ಆರರಲ್ಲಿ ಸ್ಟಿಲ್ ಗಣಪ ಇನ್ನೂ ಸೆಂಚುರಿಗಳು, ಸಿಲ್ವರ್ ಜೂಬ್ಲಿಗಳು ಹೊಡಿತಾನೆ ಇದ್ದಾರೆ. ನೀನು ಅದೇ ಥರ ಇವ್ರು ಅಂಥ ಕೈ ಇವ್ರು ಹಣೆ ಬರ ಬರೋದು ಸರಿ, ಸಾಮಾನ್ಯಕ್ಕೆ ಒಂದು ಐವತ್ತು ವರ್ಷಕ್ಕೆ ಬರೀತಾರೆ ಇವರಿಬ್ರು ಬರೆದ್ರೆ. ಮಳೆ ಗಾಳಿ ಬಿಸಿಲು ಎಲ್ಲನೂ. ಅಮ್ಮ ನಿಮಗೂ ಬರೀತಾರಮ್ಮ, ನಿಮಗೂ ಬರ್ದವ್ರೆ, ನೀವು ಬೇಜಾರು ಮಾಡ್ಕೋಬೇಡಿ, ಆ ಥರದ್ದಾಗುತ್ತೆ ನಿಜವಾಗ್ಲೂ. ಒಂದು ರೀತಿಯಲ್ಲಿ ಒಂದು ಹೊಸಬರಿಗೆ, ಯಾಕಂದರೆ ಭಟ್ರು ನಿಮಗೆ ಸಾಕಷ್ಟು, ನನಗೂ ನಾನು ಯಾವ ಥರ ರಂಗ ಎಸ್ ಎಲ್ ಸಿ ಮಾಡ್ಬೇಕಾದ್ರೆ ಒಂದು ಭಯ ಬಿದ್ದಿದ್ವಿ. ಅದಕ್ಕೆ ಫಸ್ಟ್ ಅವ್ರು ಹೇಳಿದ್ರು, ಇದಕ್ಕೆ ಕಾಮ ಫುಲ್ ಸ್ಟಾಪು ಒತ್ತು ದೀರ್ಘ ಯಾವ ಬೇಡ, ಅರ್ಥ ಆಗೋದು ಬೇಡ, ಹಂಗೆ ಮಾಡಿ ಅಂತ. ಭಟ್ರೆ ಹೆಂಗೆ ಭಟ್ರೆ ಅಂತಂದು, ಏನೇ ಈಗ ನೀವು ಕಲಾಸ್ ಪಾಳ್ಯದಕ್ಕೆ ನಮ್ಮ ಗಾಂಧಿನಗರದಲ್ಲಿ ಸುಮಾರು ಪ್ರೊಡ್ಯೂಸರ್ ಎಲ್ಲ ವ್ಯಾಪಾರದಲ್ಲಿ ಇರ್ತಾರೆ, ಒಬ್ಬರು ಮಾತು ಒಬ್ರಿಗೆ ಅರ್ಥ ಆಗಲ್ಲ ರೀ, ಅದು ಮಾಡಿ ಅಂತಂದ್ರು. ಅದಕ್ಕೆ ಅಯ್ಯೋ ಭಟ್ರೆ ಅಂತ ಅವಾಗೊಂದು ಪ್ರಯತ್ನ ಮಾಡಿದ್ವಿ. ಮತ್ತೆ ಗಾಳಿಪಟದಲ್ಲಿ ಒಂದು ಸುಂದರವಾದ ಮುದ್ದೆ ಅದು, ಆದರೆ ಅದಕ್ಕೊಂದು ಏನೋ ಒಂದು ಎನರ್ಜಿ ಇರುತ್ತೆ ಆ ಥರದ್ದೇನು. ಹಿಂಗೆ ನಮ್ಗೆ ಬೇರೆ ಬೇರೆ ಥರ ಬೇರೆ ಬೇರೆ ಹಿಂಗೆ ಇದು ನನಗೆ ಅದೇ ಥರದಲ್ಲಿ ನಿಜವಾಗ್ಲೂ ಭಯ ಇದೆ, ಒಂದು ಪ್ರೀತಿನೂ ಇದೆ ಅವ್ರ ಬಗ್ಗೆ, ಕೃಷ್ಣಪ್ಪನ ಬಗ್ಗೆನೂ ಅಷ್ಟೇ. ಮತ್ತೆ ಹೇಳಿದೆ, ನಿಮ್ಗೆ ಹೊಸಬರೇ ಕಣಪ್ಪ ಆಗ್ಬಾರ್ದು, ಹೊಸಬರನ್ನೇ ಹಾಕೊಂಡು ಮಾಡು ಅಂದ್ರಂತೆ. ಎಲ್ಲರೂ ಹೊಸಬರಾಗಿ ಬಂದಿರ್ತೀವಿ ನಿಜವಾಗ್ಲೂ. ಹಾಗಾಗಿ ಈ ಮನದ ಕಡಲು ಇದೆಯಲ್ಲ, ನಿಜವಾಗ್ಲೂ ಭಾಳ ಒಳ್ಳೆ ಟೈಟ್ಲು. ಅದನ್ನು ಅಂದರೆ ಯಾಕೆಂದ್ರೆ ಯಾಕಿದು ಒಳ್ಳೆ ಟೈಟ್ಲು ಅಂತ ಹೇಳ್ತೀನಿ ಅಂತಂದರೆ, ಆಗಲೇ ಒಂದು ನೆನಪುಗಳನ್ನು, ಒಂದು ಇತಿಹಾಸವನ್ನು ಕೊಟ್ಟಿದೆ ಈ ಸಂಸ್ಥೆ, ಹಾಗಾಗಿ ಇದು ಒಳ್ಳೆ ನೆನಪಾಗುತ್ತೆ. ಇನ್ನು ನಮ್ಮ ಸಂತೋಷ್ ರೈ ಪದಾಜಿಯವರು ಇವತ್ತು ಏನು ಮಾತಾಡ್ತಾರೆ, ಲೆಕ್ಕ ನೋಡ ಹಾಂ ಅಲ್ಲ ಕೋಟೆ ಹಾಂ ಆಗುತ್ತೆ, ತೊಂದರೆ ಇಲ್ಲ, ಹೋಗುವ ತೊಂದರೆ ಇಲ್ಲ. ಹೇಗೆ ನೋಡುವ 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 ಈ ದೇವರ ಇದೆ ಪಿಚ್ಚೆ ನೋಡಿ, ಈ ಸಲ ಮಾಡಿದ್ದಾರೆ. ಆ ಕೋಟೆಯನ್ನು ಫಸ್ಟ್ ಓಕೆ ಮಾಡಿದ್ದೆ ಅವರು, ನಾ ಫಸ್ಟ್ ಹ್ಞೂ ಅದರಲ್ಲಿ ನಮ್ಗೆ ಭಯ, ಹಾವು ಚೇಳು ಮುಂಗ್ಸಿ ಎಲ್ಲ ಇರ್ತಾವಂತೆ ಅದರಲ್ಲಿ. ನಾನು ಭಟ್ರು ಹಂಗೆ ಮಾಡಿದೆ, ಏ ಇಲ್ಲ ಇಲ್ಲ ಇರೇ ಮಾಡೋದು ಇರಿ ಅಂತ. ಈ ಇತಾಪಿ ಬೇರೆ ಅಂದ್ರು, ಎಲ್ಲ ಹಿಡಿಸ್ತಿರ್ತಾರೆ ಅಂತ. ಅಪ್ಪ ಎಷ್ಟು ಹಿಡಿಸ್ತೀಯಪ್ಪ ನೀನು, ಎಷ್ಟು ಹಿಡಿಸ್ತೀಯ ಅಂದರೆ ಎಲ್ಲ ಯಾರನ್ನ ಹಿಡ್ದಿದ್ದೀನಿ ಇರಿ ಅಂತ. ನಮ್ಮ ಗಂಗಣ್ಣ ಬೇರೆ, ಗೂಳಿ ಗಂಗಣ್ಣ ಎಲ್ಲೋ ಅವರು ಎಲ್ಲ ಇಳಿಸ್ಬಿಟ್ಟಿದ್ದೀನಿ ಅಂತಂದರು. ಸದ್ಯ ಯಾರಿಗೇನು ಆಗಲಿಲ್ಲ ನಿಜವಾಗ್ಲು. ಆ ಕೋಟೆ ನಿಮ್ಗೆ ಅದು ನಿಜವಾದ ಕೋಟೆ, ಕೃಷ್ಣಪ್ಪರು ಸೆಟ್ ಹಾಕ್ಸಿರಲ್ಲ ಅದು ಕೋಟೆ, ಹಿಡ್ಕೊಳ್ರಿ ಅದನ್ನ ಅಂತಂದ್ರು. ಅದನ್ನ ಹಿಡಿದ್ರು ಅವರು. ಆ ಶನಿವಾರ ಸಂತೆ ಅಂತ ಸಾಧ್ಯನೇ ಇಲ್ಲ ಸರ್ ನೀವು ಅದನ್ನು. ಆ ಗಾಳಿ ಇನ್ನೂರು ಮುನ್ನೂರು ಕಿಲೋಮೀಟರ್ ಸ್ಪೀಡಲ್ಲಿ ಬರುತ್ತೆ ಗಾಳಿ, ಜೀಪಲ್ಲಿ ಹೋಗಿ ನಿಂತ್ಕೊಳ್ಳುತ್ತೆ. ನಮ್ಗೆ ಭಯ, ಯಾರೋ ಹೋಗ್ಬಿಡ್ತಾರೆ ಇವ್ರು ಇದಾರೆ ಇನ್ನುಗಳು ಅಂತ. ಒಂದ್ಸರಿ ವಾಪಸ್ ಕರ್ಕೊಂಬಂದ್ರು ಭಟ್ರು. ಅದು ಹಿಂಗಿದೆ, ಹಿಂಗೆ ನೂರೈವತ್ತು ಅಡಿ ಎತ್ತರದಲ್ಲಿದೆ. ಒಂದು ಇಪ್ ಎಲ್ಲ ಇದು ಸುಮಾರು ಒಂದು ನೂರು ಜನ ಇದ್ದೀವಿ. ಹೋದ್ವಿ, ಹೋಗಿ ಒಂದು ಸ್ವಲ್ಪ ನಿಂತ್ಕೊಂಡ ತಕ್ಷಣ ಭಟ್ರು, ಏ ಬೇಡ ಬೇಡ ಎಲ್ಲ ಕೆಳಗೆ ಬನ್ರಿ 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 ಅಂತಂದ್ರು. ನಾನು ಯಾಕೆ ಭಟ್ರಿ ಅಂತಂದೆ. ಯಾವನ ಹೋಗ್ಬಿಟ್ರೆ ಗೊತ್ತಾಗಲ್ಲ, ಸಾಯಂಕಾಲ ಗೊತ್ತಾಗುತ್ತೆ, ಗೊತ್ತಾಗಲ್ಲ, ಬೇಡ ಬನ್ನಿ ಅಂತಂದ್ರು. ಎಲ್ಲ ವಾಪಸ್ ಬಂದ್ವಿ. ಆ ಥರದೊಂದು ಶ್ರಮ ತಗೊಂಡು ಮಾಡಿದ್ದಾರೆ. ಅದು ಅದಕ್ಕೊಂದು ತುಂಬ ಒಂದು ಚಂದವಾದ ಒಂದು ರೂಪ ಕೊಟ್ಟಿದ್ದಾರೆ. ನಾವು ಯಾಕಂದರೆ ನಾನು ಸಾಕಷ್ಟು ಸಿನಿಮಾಗಳು ಅವ್ರ ಜೊತೆ ಮಾಡಿದ್ದೀನಿ, ಅವು ಹೊಸ ಹೊಸ ದೃಶ್ಯ ಅಂತ ಅನಿಸುತ್ತೆ, ಹೊಸ ಹೊಸ ಮಾತುಗಳು. ಅವರಿಬ್ಬರದ್ದು ಅಷ್ಟೇ, ಅಂಜಲಿ ಮತ್ತು ರಾಧಿಕಾ ರಾಶಿಕರು ಬೈದಾಕ್ಬಿಟ್ಟವ್ರು. ಅವ್ರು ಯಾರ್ಯಾರಿಗೆ ಯಾರಿಗೆ ಬೈದವ್ರು ತಿರುಗಿಸ್ಕೊಂಡು ನಮಗೆ ಬೈದ್ರು, ಅವ್ರಿಗೆ ಬೈದಾಕ್ಬಿಟ್ಟವ್ರೆ. ಆ ಕೋಟೆಯಲ್ಲಿ ಮಾಡ್ಬೇಕಾದ್ರೆ ರಚನ ತುಂಬ ಚೆನ್ನಾಗಿ ಹೇಳಿದ್ರು ನನಗೆ. ಅವರು ಏನೋ ಆಗಿರ್ತಾರೆ, ಒಂದು ಆ ಏನು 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 ಇಲ್ಲ ಏನೋ ಒಂದು ಆರ್ತನದ ಏನೋ ಒಂದು ತೆಗೀರಿ ಧ್ವನಿ ಅಂತಂದರು. ಹಿಂಗೆ ಸರಿ ಅಂದ್ಬಿಟ್ಟು ಅದನ್ನು ಆ ಅಂತ ಏನೋ ತೆಗೆದೆ ತೆಗೆದ್ರೆ ಹಂಗೇ ಮಲಗಿದ್ರು, ಸತ್ತೋಗಿರ್ತಾರೆ. ಹಿಂಗೆ ನೋಡ್ಬಿಟ್ಟು, ಸೊಳ್ಳೆ ಮನೆ ಚೆನ್ನಾಗಿ ಆಡ್ತೀಯ ಕಣ ನೀನು ಅಂತಂದ್ರು. ನನಗೆ ಪ್ರೀತಿಯಿಂದ ಯಾವಾಗಲೂ ಅವರು ನಿಮಗೆ ಚೆನ್ನಾಗಿ ಮಾಡ್ತೀಯ ಕಣ ಸೋಳೆ ಮಗನ ನೀನು ಅಂತಂದ್ರು. ಹಾಗೆ ಮಲ್ಕೊಂಡು ಹಂಗೆ ಹೇಳಿದ್ರು, ಸೋಳೆ ಮನೆ ಚೆನ್ನಾಗಿ ಆಡ್ತೀಯ ಕಣ ನೀನು. ಅಣ್ಣ thank you, thank you ಭಟ್ರಿಗೆ ಮತ್ತು ಕೃಷ್ಣಪ್ಪನವ್ರಿಗೆ ನಾವು ಎಷ್ಟು thanks ಹೇಳೋದು ಸಾಲದು. ಯಾಕಂದರೆ ಕನ್ನಡ ಚಿತ್ರ ಚಿತ್ರರಂಗಕ್ಕೆ ಆಮೇಲಿಂದ ಅವರು ಕಂಡೀಷನ್ ಮಾಡಿ ಹೇಳಿದ್ರೆ, ಏಯ್ ಪ್ಯಾನ್ ಇಂಡಿಯಾ ಎಲ್ಲ ಮಾಡಬೇಡಪ್ಪ, ಪಕ್ಕ ಕರ್ನಾಟಕದವ್ರಿಗೆ ಮಾಡು, ಆ ಸಹವಾಸ ಎಲ್ಲ ಬೇಡ ಅಂತ ಹೇಳಿದ್ರೆ. ನಿಜವಾಗ್ಲೂ ಇದು ಪ್ಯೂರ್ಲಿ ಇದು ಕರ್ನಾಟಕ ಇಂಡಿಯಾ ಸಿನಿಮಾನೇ. ಅದೊಂದು ಖುಷಿ ನಮಗೆ. ಎಲ್ಲರೂ ಹೋಗ್ಬಿಟ್ರೆ ಇಲ್ಲಿ ಮನೆ ನೋಡ್ಕೊಳ್ಳೋದು ಯಾರು ಕರ್ನಾಟಕದ ಎಲ್ಲ ಪ್ಯಾನು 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 ಅಂತ ಹೋಗ್ಬಿಟ್ರೆ, ಅದಕ್ಕೆ ನಿಜವಾಗ್ಲೂ ಈ ಮನೆ ನೋಡ್ಕೊಳ್ಳೋಂಥ ಸಿನಿಮಾನೇ ಮಾಡಿದ್ದಾರೆ. ನಾವೆಷ್ಟು thanks ಹೇಳಿದ್ರು ಸಾಲದು. ನಿಮ್ಮೆಲ್ಲರ ಸಪೋರ್ಟು ಸಹಾನುಭೂತಿ ಇದಕ್ಕೆ ಸಿಗಲಿ. ಮತ್ತು ನಮ್ಮನ್ನು ಸೇಫಾಗಿ ಮಾಡ್ಕೊಂಡಿದ್ದಕ್ಕೆ ಗಂಗಣ್ಣವ್ರಿಗೆ, ಇತಾಪಿಗೆ ಮತ್ತು ಎಲ್ಲ ನಮ್ಮ yogaraj bhat ತಂಡಕ್ಕೆ, ಕೃಷ್ಣಪ್ಪನ ತಂಡಕ್ಕೆ thank you, thank you. ಶರಣು ಶರಣು ಶರಣೋ ಶರಣು. ನಿಮ್ಮ ಹೆಸರು, ನಿಮ್ಮ support sir. Thank you, thank you sir.